ನಮಸ್ತೆ, ನೀವಿಲ್ಲಿ ನೋಡ್ತಾ ಇರೋದೊಂದು ಅದ್ಭುತವಾದ ಹಣ್ಣಿನ ತೋಟ. ಸಾಧಾರಣ ಒಂದು ಎಂಟು ಕಾಲು ಎಕರೆಯಲ್ಲಿದೆ, ಮೂಡಬಿದಿರೆ ಬಳಿ ಶ್ರೀ ದೇವಿ ಪ್ರಸಾದ್ ಶೆಟ್ಟಿ ಅಂತ ಹೇಳುವವರ ತೋಟ. ಅವರು ಫಾರಿನ್ ಅಲ್ಲಿ ಇರ್ತಾರೆ. ಇಲ್ಲಿ ಒಂದು ಫಾರ್ಮ್ ಹೌಸಿನ ಹಾಗೆ ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಸಾಧಾರಣ ಎಂಟು ಕಾಲು ಎಕರೆಯಲ್ಲಿ ತುಂಬಾ ಚೆನ್ನಾಗಿ ವಿವಿಧ ಜಾತಿಯ ಐವತ್ತಕ್ಕಿಂತಲೂ ಹೆಚ್ಚಿನ ವೆರೈಟಿಯ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ. ಆಗ್ಲೇ ಹೇಳಿದಂತೆ ಸಾಧಾರಣ ಸಾವಿರದ ನೂರು ಕಂಬಗಳನ್ನು ಡ್ರ್ಯಾಗನ್ ಫ್ರೂಟಿಗೆ ಅಂತಲೇ ಮೀಸಲಾಗಿಟ್ಟಿದ್ದಾರೆ. ಸುತ್ತಲೂ ತಮ್ಮ ಜಾಗದ ಎಂಟು ಕಾಲು ಎಕರೆಗೂ ಕೂಡ ಬೇಲಿಯನ್ನು ನಿರ್ಮಿಸಿದ್ದಾರೆ ಸಿಮೆಂಟ್ ಕಂಬದ ಮುಖಾಂತರ. ಸಿಮೆಂಟ್ ಕಂಬಕ್ಕೆ ಕೂಡ dragon fruit ಗಿಡಗಳನ್ನು ಹಾಕಿದ್ದಾರೆ. ಏಳ್ನೂರರಷ್ಟು ಸಿಮೆಂಟ್ ಕಂಬಗಳಿವೆ. ಅದಕ್ಕೂ ಒಂದು ಹೊಸ ಅನ್ವೇಷಣೆ, ಬೇರೆ ಯಾವ ಕೃಷಿಕರ ಈ ರೀತಿ ಮಾಡಿದ್ದು ನೋಡ್ಲಿಲ್ಲ ನಾನು ನಮ್ಮ ಏರಿಯಾದಲ್ಲಿ. ಆ ಜಾಗದಲ್ಲಿ dragon fruit ಕೂಡ ಹಾಕಿದ್ದಾರೆ. ಅದರ ಒಳಗೆ ಒಂದು ಸ್ಟೆಪ್ ಒಳಗೆ ಟೀಕ್ ಅಂತ ಹೇಳ್ತೇವೆ, ಸಾಗುವಾನಿ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ. ಸುತ್ತಲೂ ಪ್ರತಿ ಒಂಬತ್ತು ಅಡಿಗಳಿಗೊಂದರಂತೆ ಸಾಗುವಾನಿ ಗಿಡಗಳು ಕೂಡ ಇದೆ. ಸಪರೇಟ್ ಆಗಿ ಬಾಳೆ ಮತ್ತು rambutan ಗಿಡಗಳಿಗೆ ಮೀಸಲಿಟ್ಟಂತಹ ಜಾಗ. ಈ ಜಾಗದಲ್ಲಿ ಸಾಧಾರಣವಾಗಿ ಸಾವಿರದ ಇನ್ನೂರರಷ್ಟು ಬಾಳೆ ಗಿಡಗಳನ್ನು ಹಾಕಿದ್ದಾರೆ. ನಾನೂರ ಐವತ್ತರಷ್ಟು rambutan ಗಿಡಗಳಿವೆ. ನೀವು ನೋಡ್ತಾ ಇದ್ದೀರಿ, ಎಲ್ಲವೂ ಟಿಶ್ಯೂ ಕಲ್ಚರ್ ವಿಧದ ಬಾಳೆ ಗಿಡಗಳು. ನಾಲ್ಕು ತಿಂಗಳ ಪ್ರಾಯದ ಬಾಳೆ ಗಿಡಗಳಿದೀಗ ಒಂಬತ್ತು ಗುಣಿಸು ಒಂಬತ್ತು ಅಡಿಗಳಂತೆ ನೆಟ್ಟಿದ್ದಾರೆ ಎಲ್ಲವನ್ನು ಕೂಡ. ನಾಲ್ಕು ವಿಧಗಳಿವೆ ಅಂತೆ. ಅದರ ಜೊತೆಗೆ rambutan ಎನ್ ಏಟೀನ್ ಮತ್ತೆ ರೋಂಗ್ರೇನ್ ವೆರೈಟಿಯ rambutan ಗಿಡಗಳು. ಇದೆಲ್ಲವೂ ಒಂದು ಸಾಧಾರಣವಾಗಿ ಒಂದು ವರ್ಷ ಪ್ರಾಯದ rambutan ಗಿಡಗಳು. rambutan ಗಿಡಗಳನ್ನು ಇಪ್ಪತ್ತೈದು ಅಡಿಗಳಿಗೊಂದರಂತೆ ನೆಟ್ಟಿದ್ದಾರೆ. ಬೇರೆ ಯಾವುದೆಲ್ಲ ಹಣ್ಣಿನ ಗಿಡಗಳಿವೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ ನಿಮ್ಗೆ. ಈ ಜಾಗದಲ್ಲಿ ನೀವು ನೋಡ್ತಾ ಇರೋದು ಸಂಪೂರ್ಣವಾಗಿ ಮಿಕ್ಸ್ ಇರುವಂತ ತೋಟ. ಇದು ನೀವು ನೋಡ್ತಾ ಇರೋದು ಮಿಲ್ಕ್ ಫ್ರೂಟ್. ಇಲ್ಲಿ ತೆಂಗಿನ ಗಿಡಗಳು ಇವೆ, ಬೇರೆ ಬೇರೆ ಮಾವಿನ ಹಣ್ಣಿನ ಗಿಡಗಳು ಇವೆ. ಮಾವು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಲ್ಲ, ಕೇವಲ ಒಂದು ವರ್ಷ ಆಯ್ತಷ್ಟೇ ನೆಟ್ಟು. ಅದರ ಜೊತೆಗೆ ಸೀತಾಫಲ, ರಾಮಫಲ, ಹಲಸಿನ ಗಿಡಗಳು ಕೂಡ ಇದೆ. ಎಲ್ಲ ಮಿಕ್ಸ್ ಆಗಿದೆ. ಸಾಧಾರಣ ಒಂದು ಹತ್ತು ವೆರೈಟಿಯ ಬೇರೆ ಬೇರೆ ಹಣ್ಣಿನ ಗಿಡಗಳು ಮಿಕ್ಸ್ ಆಗಿದೆ. ಅವ್- ಅದರ ಅನುಗುಣವಾಗಿ ಅವರು ಬೇರೆ ಬೇರೆ ಡಿಸ್ಟೆನ್ಸ್ ಕೂಡ ಇಟ್ಟಿದ್ದಾರೆ. ಎಲ್ಲವನ್ನು ಗ್ಯಾಪ್ ಬೇರೆ ಬೇರೆ ರೀತಿ ಇದೆ. ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈ ಐದು ಅಡಿಗಳಿಗೊಂದರಂತೆ ಇಲ್ಲಿ ಗಿಡಗಳನ್ನು ನೆಟ್ಟಿದ್ದಾರೆ. ಈ ಜಾಗದಲ್ಲಿ ನೀವು ನೋಡ್ತಾ ಇರುವಂತದ್ದು ನೇರಳೆ ಗಿಡಗಳು. ಇದರಲ್ಲಿ ನೇರಳೆ ಬಣ್ಣದ್ದು ಇದೆ, ಈಗೀಗ ಹೈಬ್ರಿಡ್ ಬಿಳಿ ಕಲರ್ ಇದು ಇದೆ. ರುಚಿಯಲ್ಲಿ ಏನು ವ್ಯತ್ಯಾಸ ಬರುವುದಿಲ್ಲ, ಆದ್ರೆ ನೋಡ್ಲಿಕ್ಕೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಮತ್ತೆ ಇಲ್ಲಿ ಹಲಸಿನ ಗಿಡಗಳು ಇದೆ, ಚಿಕ್ಕಿನ ಗಿಡಗಳು ಕೂಡ ಇದೆ. ಈ ಜಾಗದಲ್ಲಿ ಸೀಬೆ, ಪೇರಳೆ ಅಂತ ಹೇಳ್ತೇವೆ ನಾವು. ಸೀಡ್ಲೆಸ್ ಇದೆ, ಸೀಡ್ ಇರುವಂತದ್ದು ಇದೆ, ಕೆಂಪು ಬಣ್ಣದ್ದು ಇದೆ, ಪಿಂಕ್ ಬಣ್ಣದ್ದು ಕೂಡ ಇದೆ. ಇದಿಲ್ಲಿ ನೋ- ನೀವು ನೋಡ್ತಾ ಇರುವಂತದ್ದು mangosteen ಗಿಡಗಳು. ಇದಕ್ಕೆ ಶೇಡ್ ಕಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಮ್ಯಾಂಗೋಸ್ಟೀನಿಗೆ ನೆರಳು ಬೇಕು. ಅದು ನಮ್ಮ ತೋಟದ ಒಳಗಡೆ ತುಂಬಾ ಚೆನ್ನಾಗಿ ಬರ್ತದೆ. ಜಾಯಿಕಾಯಿ ಗಿಡ ಎಲ್ಲ ನಾವು ನೆಡ್ತೇವಲ್ಲ, ಅದರ ಬದಲು mangosteen ಕೂಡ ನೆಡ್ಬೋದು. ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳ್ತೇವೆ ನಾವು.
mangosteen ಗಿಡಗಳನ್ನು. ತುಂಬಾ ರುಚಿಯಾದ, ನೋಡಲು ಸಾಧಾರಣವಾಗಿ ಪುನರ್ಪುಳಿ ಕೋಕಮ್ ಇದೆಯಲ್ಲ ಆ ರೀತಿ ಇರ್ತದೆ. ಅದೇ ಕುಟುಂಬಕ್ಕೆ ಸೇರಿದ್ದು, ಆದರೆ ರುಚಿ ತುಂಬಾ ಅದ್ಭುತವಾಗಿರುತ್ತದೆ. ಇದರ ಜೊತೆಯಲ್ಲಿ ಪ್ರತಿ ಸಾಲಲ್ಲಿ ಪ್ರತಿ ಗಿಡಗಳ ಮಧ್ಯೆ ಪೇರಳೆಯ ಜೊತೆ ಅಂತ ಹೇಳಿದ್ರೆ ಸೀಬೆಗಳ ಮಧ್ಯದಲ್ಲಿ ಲಿಂಬೆ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ.
Okay sir, come to dragon fruit और क्या बोलते हैं।
ಅದರ ಜೊತೆಗೆ ಮುಸುಂಬಿಯೂ ಇದೆ, ಸ್ವೀಟ್ ಆರೆಂಜ್ ಕೂಡ ಇದೆ. ಮತ್ತೆ ಪನ್ನೇರಳೆ ಅಂತ ಹೇಳ್ತೇವೆ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ, ಹೆಚ್ಚಿನವರಿಗೆ ಗೊತ್ತಿರ್ಲಿಕ್ಕಿಲ್ಲ. ರೋಸ್ ಸ್ಮೆಲ್ ಬರುವಂತ ಹಣ್ಣು ಒಂದು, ತುಂಬಾ ಚೆನ್ನಾಗಿ ರುಚಿ ಇರ್ತದೆ ಅದು. ಕೇವಲ ಹಣ್ಣಿನ ಗಿಡಗಳು ಮಾತ್ರ ಅಲ್ಲ, ತರಕಾರಿಯ ಗಿಡಗಳು ಇವೆ, ತರಕಾರಿಯ ಮರಗಳು ಇವೆ. ಇಲ್ಲಿ ನೀವು ನೋಡ್ತಾ ಇರುವಂತದ್ದು ನುಗ್ಗೆ ಗಿಡ, ಇದು ಒಂದು ವರ್ಷ ಪ್ರಾಯದಂತೆ, ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇರುವಂತದ್ದು ಕಹಿ ಬೇವು, ಕರಿಬೇವಲ್ಲ ಕಹಿ ಬೇವು, ಆರೋಗ್ಯಕ್ಕೆ ತುಂಬಾ ಉತ್ತಮವಾದಂತದ್ದು. ಮತ್ತೆ ಅಬಿಯು ಇದೆ, ಅದರ ಜೊತೆ ಬಸಳೆಗಳನ್ನು ಕೂಡ ನೆಟ್ಟಿದ್ದಾರೆ. ಇಲ್ಲಿ ದನ ಕೂಡ ಸಾಕಿದ್ದಾರೆ, ದನಕ್ಕೆ ಮೀಸಲಾಗಿರಿಸಿ ಒಂದು ಜಾಗ ಇಟ್ಟಿದ್ದಾರೆ. ಅದರ ಜೊತೆಗೆ ದನಕ್ಕೆ ತಿನ್ನಲು ಹುಲ್ಲನ್ನು ಸಪರೇಟ್ ಆಗಿ ಬೆಳೆಸಿದ್ದಾರೆ, ಅದಕ್ಕೂ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಸಳೆ ಬಳ್ಳಿಗಳನ್ನು ಕೂಡ ಮಾಡಿದ್ದಾರೆ ನೋಡಿ. ನಮ್ಮ ತುಳುನಾಡಿನಲ್ಲಿ, ಕರ್ನಾಟಕದ ಕರಾವಳಿ ಪ್ರದೇಶದಲ್ಲೆಲ್ಲ ಇದರ ಪದಾರ್ಥ ಅಂತ ಹೇಳಿದ್ರೆ ಎಲ್ರಿಗೂ ತುಂಬಾ ಇಷ್ಟ. ಇಲ್ಲಿ ಇರುವಂತದ್ದು dragon fruit ಗಿಡಗಳು. ಒಂದು ಕಂಬಕ್ಕೆ ನಾಲ್ಕು ಗಿಡಗಳಂತೆ ನೆಟ್ಟಿದ್ದಾರೆ. ಎಲ್ಲವೂ ಸಾಧಾರಣವಾಗಿ ಒಂದು ವರ್ಷ ಪ್ರಾಯದ ಗಿಡಗಳು. ಈಗಾಗಲೇ ಹಣ್ಣು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಆ ಸಾಧಾರಣವಾಗಿ ಒಂದು ಹೂವು ಇದೆ ಎಲ್ಲ ಗಿಡಗಳಲ್ಲಿಯೂ, ಹಣ್ಣು ಕೂಡ ಇದೆ, ಮಿಡಿ ಕೂಡ ಇದೆ. ಈ dragon fruit ಗಿಡಗಳ ಮಧ್ಯದಲ್ಲಿ ತರಕಾರಿಯನ್ನು ಕೂಡ ಮಾಡಿದ್ದಾರೆ, ಶುಂಠಿ ಕೂಡ ನೆಟ್ಟಿದ್ದಾರೆ, ಅರಿಶಿಣ ಕೂಡ ನೆಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಿ, ತುಂಬಾ ಚೆನ್ನಾದ ಚೆನ್ನಾಗಿ ಬೆಳವಣಿಗೆ ಕೂಡ ಇದೆ. ಈ ಜಾಗದಲ್ಲಿ ನಾನು ನಿಮ್ಗೆ ತುಂಬಾ ವಿಧದ ಗಿಡಗಳ ಪರಿಚಯ ಮಾಡಿದ್ದೇನೆ, ತುಂಬಾ ಹಣ್ಣಿನ ಗಿಡಗಳ ಬಗ್ಗೆ ವಿವರಿಸಿದ್ದೇನೆ. ಶ್ರೀ ದೇವಿ ಪ್ರಸಾದ್ ಶೆಟ್ಟಿ ಅವರದ್ದು ಇದೊಂದು ಸಾಧನೆಯೇ ಸರಿ. ಯಾಕಂತ ಹೇಳಿದ್ರೆ ನಮ್ಗೊಂದು ಎರಡು ಮೂರು ಹಣ್ಣಿನ ಗಿಡಗಳನ್ನು ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ ಕಷ್ಟ ಆಗ್ತದೆ. ಅವರು ಅಲ್ಲಿ ಇದ್ದುಕೊಂಡು, ಅಷ್ಟು ದೂರದಲ್ಲಿ ಇದ್ದುಕೊಂಡು ಈ ಜಾಗವನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ಕೆಲವರು ಹೇಳ್ಬೋದು ದುಡ್ಡಿದ್ರೆ ಹೇಗೂ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿಕೊಂಡು. ದುಡ್ಡಿದ್ದು ಮಾತ್ರ ಹೇಳಲಿಕ್ಕೆ ಆಗುದಿಲ್ಲ. ನಮ್ಗಿರುವ ಇಂಟ್ರೆಸ್ಟ್, ನಮ್ಗಿರುವ ಕಾಳಜಿ, ನಮ್ಗಿರುವ ಕಾನ್ಸಂಟ್ರೇಷನ್ ಎಲ್ಲವೂ ಇದರಲ್ಲಿ ಆ ತೋರಿಸ್ತದೆ. ಯಾಕಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅವರ ಡೆಡಿಕೇಶನ್ ಎಷ್ಟು ಇರ್ಬೋದು ಅಂತೇಳಿ ನೀವು ಊಹಿಸ್ಬೋದು ಇದರಲ್ಲಿ. ಈ ಎಲ್ಲ ಗಿಡಗಳನ್ನು ಕೊಟ್ಟದ್ದು ಶ್ರೀ ಲೋಹಿತ್ ಶೆಟ್ಟಿ ಅಂತ ಹೇಳುವವರು. ಅವರದ್ದು ಡೆಪ್ಪಾಜೆ ಫಾರ್ಮ್ಸ್ ಅಂತೇಳಿ ಕಡಬದ ಬಳಿ ಒಂದು ನರ್ಸರಿ ಇದೆ. ಅವರು ಎಲ್ಲಾ ವಿಧದ ಗಿಡಗಳನ್ನು ಇವರಿಗೆ ಪೂರೈಸಿದ್ದಾರೆ. ಆ ಎಷ್ಟು ಚೆನ್ನಾಗಿ ಈ ಜಾಗ ಆ, ಬಂದಿದೆ ಅಂತ ಹೇಳಿದ್ರೆ ನಮಗೂ ಒಂದು ಈ ತರದ ಒಂದು ಫಾರ್ಮ್ ಮಾಡ್ಬೇಕು ಅಂತ ಹೇಳಿ ಆ ಒಂದು ಅನಿಸುವಷ್ಟು ಖುಷಿ ಆಗ್ತದೆ, ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಇನ್ನು ಒಂದು ವರ್ಷದಲ್ಲಿ ಈ dragon fruit ಮಾತ್ರ ಅಲ್ಲ, ಎಲ್ಲಾ ಗಿಡಗಳಲ್ಲಿ ಕೂಡ ಇನ್ನೊಂದು ವರ್ಷದೊಳಗೆ ಹಣ್ಣು ಬರ್ಲಿಕ್ಕಿದೆ. ಆಗ ನೋಡ್ಲಿಕ್ಕೆ, ಅದನ್ನ ಅನುಭವಿಸ್ಲಿಕ್ಕಂತೂ ತುಂಬಾ ಖುಷಿ ಆಗ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.